ನೋಡಿ, ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಮೂರೂ ಪಕ್ಷಗಳಿಗೂ ಸಂಬಂಧಪಟ್ಟದ್ದಿದು. ಕರ್ನಾಟಕ ರಾಜ್ಯ ರಾಜಕಾರಣದ ಇತಿಹಾಸದಲ್ಲಿ ಹಿಂದೆಂದೂ ಕಂಡು ಕೇಳರಿಯದಂತಹ ಒಂದು ಮಹತ್ವದ ಬೆಳವಣಿಗೆ ಘಟಿಸ್ತಾ ಇದೆ. ಅದು ಕೂಡ ನೀವು ನಾವು ಇರುವಂತಹ ಈ ಕಾಲಘಟ್ಟದಲ್ಲೇ ಅದು ಘಟಿಸ್ತಾ ಇದೆ. ಹಿಂದೆ ಆಗಿದ್ದಂತೂ ನಾವು ಕೇಳಿಲ್ಲ, ಮುಂದೆ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಈಗ ಆಗ್ತಾ ಇದೆ. ಬಹುಶಃ ಇದು ರಾಜಕೀಯದಲ್ಲಿ ಬಹುದೊಡ್ಡ ಬಿರುಗಾಳಿಯನ್ನ ಎಬ್ಬಿಸಲಿದೆ. ಏನು ಆ ಬೆಳವಣಿಗೆ? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ನೀವು ನೋಡ್ತಾ ಇದ್ದೀರಿ, ಒಂದು ಕಡೆ ಸಿದ್ದರಾಮಯ್ಯನವರ ಮೂಡ ಹಗರಣ, ಅದಕ್ಕೆ ಪ್ರತಿಯಾಗಿ ಕುಮಾರಸ್ವಾಮಿಯವರ ವಿರುದ್ಧ ಕೇಳಿಬಂದಿರುವಂತಹ ಗಣಿ ಅಕ್ರಮ, ಅದಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯಪಾಲರು ಇನ್ನೂ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿಲ್ಲ ಅನ್ನುವಂಥದ್ದು, ಅದರ ಬೆನ್ನಿಗೆ ಬಿಜೆಪಿ ನಾಯಕರದ್ದು ಯಾವ್ಯಾವುದು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಲಿಕ್ಕೆ ಬಾಕಿ ಉಳಿದಿವೆ ಆ ಎಲ್ಲ ಪ್ರಕರಣಗಳು, ಶಶಿಕಲಾ ಜೊಲ್ಲೆ ಅವರ ಮೊಟ್ಟೆ ಪ್ರಕರಣ, ಅದ್ರ ಜೊತೆಗೆ ನಿರಾಣಿ ಪ್ರಕರಣ, ರೆಡ್ಡಿ ಅವ್ರದ್ದು, ಇವೆಲ್ಲವೂ ಕೂಡ ಈಗ ಮುನ್ನೆಲೆಗೆ ಬರ್ತಾ ಇದೆ. ಒಂದು ಮಹತ್ವದ ಬೆಳವಣಿಗೆ ಆಗಿದೆ. ಏನು ರಾಜ್ಯ ರಾಜಕಾರಣ ನೀವು ನೋಡ್ತಾ ಬಂದಿದ್ರೆ ಒಂದು ಇಂಟರ್ನಲ್ ಅಡ್ಜಸ್ಟ್ಮೆಂಟ್ನ ನಾವು ಕಂಟಿನ್ಯೂಸ್ ಆಗಿ ನೋಡ್ತಾ ಬಂದಿದ್ವಿ. ಅದು BJP, JDS, Congress ಎಲ್ಲ ನಾಯಕರ ನಡುವೆ ಇರ್ತಾ ಇತ್ತು. ಯಡಿಯೂರಪ್ಪನವರು ಹಾಗೂ DK Shivakumar ನಡುವೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇತ್ತು ಅನ್ನುವಂಥದ್ದು, ದೇವೇಗೌಡರು ಸಿದ್ದರಾಮಯ್ಯನವ್ರ ಜೊತೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇದೆ ಅನ್ನುವಂಥದ್ದು, ಇತ್ತೀಚೆಗೆ DK Shivakumar ಹಾಗೂ ವಿಜಯೇಂದ್ರ ಬಹಳ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಇದ್ದಾರೆ ಅನ್ನುವಂಥದ್ದು, ಸಿದ್ದರಾಮಯ್ಯನವರು ಯಡಿಯೂರಪ್ಪನವರು ಕೂಡ ಇಶ್ಯೂ ಬೇಸ್ಡ್ ಆಗಿ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬರ್ತಾ ಇದ್ರು ಅನ್ನುವಂಥದ್ದು. ಸೊ ಈ ರೀತಿಯಾಗಿ ನಾವು ಮೂರು ಪಕ್ಷಗಳಲ್ಲೂ ಒಂದು ಆಂತರಿಕವಾದಂಥ ಹೊಂದಾಣಿಕೆ ನಾವು ನೋಡ್ತಾ ಬಂದಿದ್ವಿ. ರಾಜಕಾರಣದಲ್ಲಿ ಅದು ಹಾಗೆ ನಡ್ಕೊಂಬಂದಿತ್ತು. ಎಷ್ಟೋ ಜನರಿಗೆ ಅರ್ಥ ಆಗ್ತಾ ಇತ್ತು, ಕೆಲವರಿಗೆ ಅರ್ಥ ಆಗ್ತಿರ್ಲಿಲ್ಲ, ಕೆಲವರಿಗೆ ಗೊತ್ತಾಗ್ತಿತ್ತು, ಕೆಲವರಿಗೆ ಗೊತ್ತಾಗ್ತಿರ್ಲಿಲ್ಲ. ಆದರೆ ಯಾರು ಆ ರಾಜಕೀಯದ ಪಡಸಾಲೆಯ ಒಳಮನೆಯಲ್ಲಿದ್ದರು ಅವರಿಗೆಲ್ಲ ಬಹಳ ಸ್ಪಷ್ಟವಾಗಿ ಅರ್ಥ ಆಗ್ತಾ ಇದ್ದಿತ್ತು. ಸೊ ಈಗ ಏನಾಗ್ತಾ ಇದೆ, ಈಗ ಯಾವ ಹಂತಕ್ಕೆ ಬಂದ್ಬಿಟ್ಟಿದೆ ಅಂದರೆ, ಸಚಿವ ಸಂಪುಟ ಸಭೆಯಲ್ಲೇ ತೀರ್ಮಾನ ತಗೋತಾರೆ ಬಿಜೆಪಿಯ ಹಾಗೂ JDSನ ನಾಯಕರ ವಿರುದ್ಧ ಯಾವ್ಯಾವ ಪ್ರಕರಣಗಳು ರಾಜ್ಯಪಾಲರ ಮುಂದೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೋರಿ ಬಾಕಿ ಇದೆಯೋ ಅವೆಲ್ಲದರ ಬಗ್ಗೆ ತೀರ್ಮಾನ ಮಾಡಬೇಕು ರಾಜ್ಯಪಾಲರು. ಹಾಗಂತ ಹೇಳಿ ರಾಜ್ಯ ಸಚಿವ ಸಂಪುಟ ಸಭೆ ತೀರ್ಮಾನ ತೆಗೆದುಕೊಂಡು ರಾಜ್ಯಪಾಲರಿಗೆ ಸಲಹೆಯನ್ನ ಕಳಿಸಿದೆ ಈಗಾಗಲೇ. ಅಲ್ಲಿಗೆ ಯಾವ ಹಂತಕ್ಕೆ ಬಂದರು ಅವರು? ಯಾವಾಗ ಸಿದ್ದರಾಮಯ್ಯನವರ ವಿರುದ್ಧ ಮೂಡ ಅಕ್ರಮಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿ ಕೊಟ್ಟರೋ ಆಗಲೇ ಡಿಸೈಡ್ ಮಾಡಿಬಿಟ್ರು, ಇನ್ನು ನಾವು ಯಾರನ್ನೂ ಸ್ಪೇರ್ ಮಾಡಲ್ಲ, ಯಾವುದೇ ಮುಲಾಜು ನೋಡಲ್ಲ, ರಾಜಕೀಯವಾಗಿ ಏನೆಲ್ಲ ಮಾಡ್ಬೋದು ಎಲ್ಲವನ್ನೂ ಮಾಡ್ತೀವಿ, ಆ ತೀರ್ಮಾನಕ್ಕೆ ಬಂದರು. ಹಾಗೆ ಬಂದ ಪರಿಣಾಮವಾಗಿಯೇ ಈಗ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ನ ಆರ್ಟಿಕಲ್ 163 ಏನು ಹೇಳುತ್ತೆ?
ರಾಜ್ಯಪಾಲರು ರಾಜ್ಯ ಸಚಿವ ಸಂಪುಟ ನೀಡುವಂತಹ ಸಲಹೆಯನ್ನು ಆಧರಿಸಿ ತೀರ್ಮಾನ ಮಾಡಬೇಕು ಅಂತ ಈಗ ಸಲಹೆ ಕೊಟ್ಟಿದ್ದಾರೆ. ಈ 4 ಜನರದ್ದು, ಇದು ಕುಮಾರಸ್ವಾಮಿ ಅವರದ್ದು, ನಿರಾಣಿದು, ಜೊಲ್ಲೆದು, ರೆಡ್ಡಿದು, ಜನಾರ್ದನ್ ರೆಡ್ಡಿದೆಲ್ಲ ನೋಡಿ ತೀರ್ಮಾನ ಮಾಡಿ ಅದ್ರ ಬಗ್ಗೆ ಅಂತೇಳಿ ಸಲಹೆ ಕೊಟ್ಟಿದ್ದಾರೆ. ಸೊ ಈಗ ರಾಜ್ಯಪಾಲರು ಅದ್ರ ಮೇಲೆ ಆಕ್ಟ್ ಮಾಡಲೇಬೇಕಾಗುತ್ತೆ. ನೋಡಿ, ಸುಪ್ರೀಂ ಕೋರ್ಟ್ನ ಒಂದು ಆದೇಶ ಇದೆ, ಸುಪ್ರೀಂ ಕೋರ್ಟ್ನ ಕಾನ್ಸ್ಟಿಟ್ಯೂಷನ್ ಬೆಂಚ್ನ ಒಂದು ಆದೇಶ ಇದೆ. ಏನಂತ, ಸಚಿವ ಸಂಪುಟ ಸಭೆ ಕೊಡುವಂಥ ಸಲಹೆಯನ್ನ ರಾಜ್ಯಪಾಲರು ಒಪ್ಪಲೇಬೇಕು ಅಂತ ಇಲ್ಲ. ಯಾವಾಗ ಅಂದ್ರೆ ಅದು ಮುಖ್ಯಮಂತ್ರಿಗಳ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೋರಿರುವಂತಹ ಪ್ರಕರಣ ಆದಾಗ, ಅಂತಹ ಪ್ರಕರಣದಲ್ಲಿ ರಾಜ್ಯಪಾಲರು ಸಚಿವ ಸಂಪುಟದ ಸಲಹೆಯನ್ನ ಕೇಳಲೇಬೇಕು ಅಂತ ಏನಿಲ್ಲ ಮುಖ್ಯಮಂತ್ರಿಗಳ ಪ್ರಾಸಿಕ್ಯೂಷನ್ ವಿಚಾರ ಬಂದಾಗ. ಅದೇ ಕಾರಣಕ್ಕಾಗಿ ರಾಜ್ಯಪಾಲರಿಗೆ ಅನುಮತಿ ಕೊಟ್ಟರು ಅನ್ನುವಂಥದ್ದು. ಹೀಗಾಗಿ ಅದನ್ನು ಚಾಲೆಂಜ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅದೇ ರೀತಿ ಸಚಿವ ಸಂಪುಟ ಸಭೆ ಯಾವ ಸಲಹೆಯನ್ನ ರಾಜ್ಯಪಾಲರಿಗೆ ಕೊಟ್ಟಿರುತ್ತಲ್ಲ ಅದನ್ನು ಅವ್ರು ಒಪ್ಪಬೇಕು. ಅದನ್ನು ಕೂಡ ಲಾ ಆಫ್ ಕೋರ್ಟಲ್ಲಿ ಕ್ವಶನ್ ಮಾಡ್ಲಿಕ್ಕೆ ಬರೋದಿಲ್ಲ, ನ್ಯಾಯಾಂಗದಲ್ಲಿ ನೀವು ಪ್ರಶ್ನೆ ಮಾಡ್ಲಿಕ್ಕೆ ಬರೋದಿಲ್ಲ, ಇದು ಸಂವಿಧಾನದಲ್ಲಿದೆ. ಸೊ ಅಲ್ಲಿಗೆ ಇವರು ಕೊನೆಯ ಅಸ್ತ್ರವನ್ನು ಪ್ರಯೋಗಿಸಿದ್ದಾರೆ ಅನ್ನೋದು ಸ್ಪಷ್ಟ ಆಯಿತು. ಇನ್ನು ರಾಜಕೀಯವಾದ ಸಮರ ತೀವ್ರ ಆಗುತ್ತೆ ಅನ್ನೋದಕ್ಕೆ ಇದು ಮತ್ತೊಂದು ಸಾಕ್ಷಿ. ಯಾವಾಗ ಸಿದ್ದರಾಮಯ್ಯ ಅವ್ರದ್ದು ಬಂತು, ಈ ಕಡೆ ಕುಮಾರಸ್ವಾಮಿ ಅವ್ರದ್ದು ಬಂತು, ಇದ್ರ ಮಧ್ಯೆ ಆ ಕಡೆ DK ಶಿವಕುಮಾರ್ದು ಕೂಡ ಅಕ್ರಮ ಆಸ್ತಿಗಳಿಕೆ ಅದು ಕೂಡ ಮುನ್ನೆಲೆಗೆ ಬಂದಿದೆ. ಇವೆಲ್ಲ ನಡೀತಾ ಇರೋದು ನೋಡಿದ್ರೆ ನಿಮ್ದು ನಾವು ಬಿಡಲ್ಲ, ನಮ್ ನೀವು ಬಿಡಲ್ಲ, ಈ ಲೆವೆಲಿಗೆ ಬಂದು ನಿಂತುಬಿಟ್ಟಿದೆ. ಅದೇನಾಗುತ್ತೆ ನೋಡ್ಬಿಡೋಣ ಅಂತ ಹೇಳಿ ಒಂದು ರೀತಿ ನನಗನ್ಸುತ್ತೆ, ಈ ಅವ್ರನ್ನ ಇವರು, ಇವ್ರನ್ನ ಅವರು ಎಕ್ಸ್ಪೋಸ್ ಮಾಡೋದು ಒಳ್ಳೇದು. ಜನಕ್ಕೆ ಅರ್ಥ ಆಗುತ್ತೆ ಯಾರ್ಯಾರು ಏನೇನು ಅಂತ ಹೇಳಿ, ಎಷ್ಟರ ಮಟ್ಟಿಗೆ ನಮ್ಮನ್ನು ಲೂಟಿ ಮಾಡಿದ್ರು, ಆ ಲೂಟಿ ಮಾಡಿದ ಪ್ರಮಾಣ ಏನು, ನಮಗಾದಂಥ ನಷ್ಟ ಏನು, ನಾವು ಯಾರನ್ನ ನಂಬಿದ್ವಿ, ಯಾರಿಗೆ ಮತವನ್ನು ಕೊಟ್ಟಿದ್ವಿ, ಯಾರನ್ನ ಅಧಿಕಾರಕ್ಕೆ ತಂದಿದ್ವಿ, ಎಲ್ಲವೂ ಕೂಡ ಜನರಿಗೆ ಅರ್ಥ ಆಗ್ತಾ ಹೋಗುತ್ತೆ. ಒಂದು ರೀತಿಯಲ್ಲಿ ಒಳ್ಳೇದೇ ಇದು, ಇದು ಆಗಬೇಕು. ಇದೆಲ್ಲ ಮತ್ತೆ ಮುಂದೆ ಒಂದು ಹಂತದಲ್ಲಿ ಮತ್ತೆ ಇಂಟರ್ನಲ್ ಅಡ್ಜಸ್ಟ್ಮೆಂಟ್ ಆಗ್ಬಿಟ್ಟು ಅಲ್ಲಲ್ಲೇ ಸ್ಟಾಪ್ ಆಗಬಾರ್ದು. ಯಾಕಂದರೆ ಹಿಂದೆ ಬಹಳಷ್ಟು ಬಾರಿ ಈ ರೀತಿಯ ವೀರಾವೇಶವನ್ನು ತೋರಿ ಕಡೆಗೆ ಹೊಂದಾಣಿಕೆಯಾಗಿ ಅದಲ್ಲಲ್ಲೇ ಮಕಾಡೆ ಮಲಗಿರೋದು ಬಹಳಷ್ಟು ಉದಾಹರಣೆ ಇದೆ, ನಾವೇ ಕಣ್ಣಾರೆ ನೋಡಿದ್ದೀವಿ. ಇದು ಆ ರೀತಿ ಆಗಬಾರ್ದು. ಈಗ ಯಾವ ಕಾಲಘಟ್ಟದಲ್ಲಿದ್ದೇವೆ ಅಂದರೆ ಯಾವುದೇ ಕಾರಣಕ್ಕೂ ನಿಮ್ಮನ್ನು ನಾವು ಬಿಡಲ್ಲ ಅನ್ನೋ ಹಂತಕ್ಕೆ ಬಂದು ನಿಂತ ಹಾಗೆ ಮೇಲ್ನೋಟಕ್ಕೆ ಗೋಚರಿಸ್ತಾ ಇದೆ. ಅಟ್ಲೀಸ್ಟ್ ಸಿದ್ದರಾಮಯ್ಯನವರೀಗ ಯಾವ ಹಂತಕ್ಕೆ ಹೋಗಿದ್ದಾರೆ ಅಂದರೆ, ನೀವು ನನ್ನನ್ನು ಮುಗಿಸ್ತೀನಿ ಅಂದರೆ ನಾನು ನಿಮ್ಮನ್ನು ಬಿಡಲ್ಲ. ಈಗ ಸಿದ್ದರಾಮಯ್ಯನವ್ರ ಪರಿಸ್ಥಿತಿ ಹೆಂಗಿದೆ ಅಂದರೆ, ನಾನು ನೋಡಿದ ಹಾಗೆ ಈಗ ಯಾವುದೋ ನದಿಯಲ್ಲಿ ಒಬ್ಬ ಈಜಕ್ಕೆ ಬರ್ದಿದ್ದವನು, ಕೆಲವರು ಈಜಕ್ಕೆ ಅಲ್ಪ ಸ್ವಲ್ಪ ಗೊತ್ತಿರೋರ ಜೊತೆ ಹೋಗಿರ್ತಾನೆ, ಅವನು ಮುಳುಗಕ್ಕೆ ಶುರು ಆಗ್ತಾನೆ. ಅವನು ಮುಳುಗಕ್ಕೆ ಶುರುವಾಗ ನಾನು ಮುಳುಗ್ತೀನಿಲ್ಲ ಅಂತ ಹೇಳಿ ಆತ ಇನ್ನೊಬ್ಬನ ಪಕ್ಕದಲ್ಲಿರೋರ್ನ ಹಿಡ್ಕೋತಾನೆ. ಹಿಡ್ಕೊಂಡ್ರೆ ಇವನ್ ರಕ್ಷಣೆಗಲ್ಲ ಅದು, ಇವನ್ ಸೇಫ್ ಆಗಲ್ಲ, ಇವನ್ ಬಚಾವಾಗಲ್ಲ, ಅವನು ಮುಳುಗ್ಸ್ಕೊಂಡು ತಗೊಂಡೋಗ್ಬಿಡ್ತಾನೆ ಅಷ್ಟೇ. ಇವನು ಮುಳುಗ್ತಾನೆ, ಆ ಕಡೆ ಅವನು ಮುಳುಗ್ತಾನೆ. ಇದು ಆ ಪರಿಸ್ಥಿತಿ ಆಗ್ತಾ ಇದೆ. ಸಿದ್ದರಾಮಯ್ಯನವರು ಮುಳುಗುವ ಜೊತೆಗೆ ನಾನು ಮುಳುಗ್ತೀನಿ, ನಿಮ್ಮನ್ನೂ ಮುಳುಗಿಸ್ತೀನಿ ಅನ್ನೋ ಹಂತಕ್ಕೆ ಬಂದ ಹಾಗೆ ಕಾಣಿಸ್ತಾ ಇದೆ. ಬಹುಶಃ ಆ ದೃಷ್ಟಿಯಿಂದ ನೋಡೋದಾದ್ರೆ ಮುಂದಿನ ದಿನಗಳಲ್ಲಿ ಈ ಅಕ್ರಮ ಗಣಿ ಪ್ರಕರಣ ಆಗಿರ್ಬೋದು, ಮೊಟ್ಟೆ ಹಗರಣ ಆಗಿರ್ಬೋದು, ಯಾವ್ಯಾವೆಲ್ಲ ಇದೆ ಅವೆಲ್ಲವೂ ಕೂಡ ಮುನ್ನೆಲೆಗೆ ಪ್ರಾಸಿಕ್ಯೂಷನ್ಗೆ ಒಂದು ಅನುಮತಿ ಕೊಟ್ಟಿದ್ದಾರೆ ಅಂತ ಆಗ್ಬೇಕು, ಇಲ್ಲ ಇಲ್ಲ ಅಂತ ಆಗ್ಬೇಕು. ನೋಡಿ ಏನಾಯ್ತು, ಬಹಳ ಮುಖ್ಯವಾದ ಅಂಶ ಹೇಳ್ತೀನಿ ನಾನು. ಮೊನ್ನೆ ಕೋರ್ಟಲ್ಲಿ ಯಾವಾಗ ಸಿದ್ದರಾಮಯ್ಯ ರಿಟ್ ಅರ್ಜಿ ಹಾಕಿದ್ರು, ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಕೊಟ್ಟಿರೋದನ್ನ ಕ್ವಶನ್ ಮಾಡಿ, ಆಗ ರಾಜ್ಯಪಾಲರ ವಿಶೇಷಾಧಿಕಾರಿಯ ಪರವಾಗಿ ಬಂದಿದ್ದಂತಹ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಅವರು ಒಂದು ಮಾತು ಹೇಳಿದ್ರು. ಏನಂತ? ರಾಜ್ಯಪಾಲರ ಮುಂದೆ ಯಾವುದೇ ಅರ್ಜಿ ಪ್ರಾಸಿಕ್ಯೂಷನ್ಗೆ ಬಾಕಿ ಉಳಿದಿಲ್ಲ, ಎಲ್ಲವನ್ನು ವಿಲೇವಾರಿ ಮಾಡಲಾಗಿದೆ ಅಂದ್ರು. ಆವಾಗ ಅಂತಿಮವಾಗಿ ಜಡ್ಜ್ ಏನ್ ಹೇಳಿದ್ರು, ಆಯ್ತು, ಅದಕ್ಕೆ ಸಂಬಂಧಪಟ್ಟಂತ ಸಾಕ್ಷಿಯನ್ನ ನೀವು ಮುಂದಿನ ವಿಚಾರಣೆಯ ಸಂದರ್ಭದಲ್ಲಿ ಕೋರ್ಟಿಗೆ ಕೊಡಿ ಅಂತ ಕೇಳಿದ್ರು. ಈಗ ಕೊಡಬೇಕು ಅವರು, ಏನಾಗಿದೆ ಏನಾಗಿಲ್ಲ ಅದನ್ನ ಪುರಸ್ಕಾರ ಮಾಡಿದಾರೋ ತಿರಸ್ಕಾರ ಮಾಡಿದಾರೋ ಹೇಳಲೇಬೇಕು. ಸೊ 29ನೇ ತಾರೀಕು ವಿಚಾರಣೆ ದಿನ ಅವರು ಸಾಕ್ಷ್ಯವನ್ನೆಲ್ಲವನ್ನು ಕೂಡ ಅವರು ಸಬ್ಮಿಟ್ ಮಾಡಬೇಕಾಗತ್ತೆ ಕೋರ್ಟ್ಗೆ, ಆಗ ಗೊತ್ತಾಗುತ್ತೆ ಏನೇನಾಗಿದೆ ಅನ್ನುವಂಥದ್ದು. ಆದರೆ ಈಗ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಕೊಟ್ಟಿರುವಂಥ ಏಡ್ ಅಂಡ್ ಅಡ್ವೈಸ್ ಏನಿದೆ ಅದನ್ನ ರಾಜ್ಯಪಾಲರು ಏನು ಮಾಡ್ತಾರೆ, ಅದಕ್ಕೆ ಏನು ಉತ್ತರ ಕೊಡ್ತಾರೆ, ಈ ಪ್ರಶ್ನೆ ಕೂಡ ನಮ್ಮ ಮುಂದೆ ಇದೆ. ಇದೆಲ್ಲದರ ನಡುವೆ ರಾಜಕೀಯ ಸಮರ ತಾರಕಕ್ಕೆ ಹೋಗ್ತಾ ಇದೆ. ಒಬ್ಬರನ್ನ ಒಬ್ಬರು ಎಕ್ಸ್ಪೋಸ್ ಮಾಡಲಿಕ್ಕೆ ತುದಿಗಾಲಿ ನಿಂತಿದ್ದಾರೆ. ಈ ಬೆಳವಣಿಗೆ ರಾಜ್ಯ ರಾಜಕಾರಣದ ದೃಷ್ಟಿಯಿಂದ ಒಳ್ಳೇದು ಅಂತೀರಾ, ಕೆಟ್ಟದ್ದು ಅಂತೀರಾ? ಪರಸ್ಪರ ಒಬ್ರನ್ನೊಬ್ರು ಎಕ್ಸ್ಪೋಸ್ ಮಾಡಿಕೊಂಡು ಜನರ ಮುಂದೆ ಎಲ್ಲರೂ ಬೆತ್ತಲಾಗ್ಲಿ, ಆಗ ಗೊತ್ತಾಗುತ್ತೆ ಯಾರು ಏನು ಮೋಸ ಮಾಡಿದ್ರು, ಏನು ನಷ್ಟ ಮಾಡಿದ್ರು, ಏನು ಲೂಟಿ ಹೊಡೆದಿದ್ರು ಎಲ್ಲ ಗೊತ್ತಾಗುತ್ತೆ. ಅದು ಆಗ್ಲಿ ಅಂತೀರಾ ಅಥವಾ ಬೇಡ, ಹೇಗೋ ತಣ್ಣಗೆ ಆಡಳಿತ ಮುಂದುವರಿಲಿ ಅಂತೀರಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.